ಆಮೇಲೆ ಈ ಸ್ಟಾರ್ ನಟರು ಭೇಟಿ ಕೊಟ್ಟಿದ್ದು ಯಾವ್ದಾದ್ರು 2-3 ರಾಜ್ಕುಮಾರ್.
ಮತ್ತು ಎಲ್ಲರೂ ಕೊಟ್ಟಿದ್ದಾರೆ ರೀ, ಯಾರು ಇಲ್ಲ ಅಂತ ಹೇಳ್ಬಿಡಿ. ವಿಷ್ಣುವರ್ಧನ್ ಬಂದಿದ್ದಾರೆ, ರಾಜ್ಕುಮಾರ್ ಬಂದಿದ್ದಾರೆ, ಅಂಬರೀಷ್ ಬಂದಿದ್ದಾರೆ, ರಮೇಶ್ ಅಂತೂ ಹಲವಾರು ಸಾರಿ ಬಂದಿದ್ದಾರೆ, ಶಿವರಾಜ್ ಕುಮಾರ್ ಹಲವಾರು ಸಾರಿ ಬಂದಿದ್ದಾರೆ, ಬೇಕಾದಷ್ಟು ಸಾರಿ. ಶಿವರಾಜ್ ಕುಮಾರ್ ಬೇರೆ ಥಿಯೇಟ್ರಲ್ಲಿ ಪಿಕ್ಚರ್ ಅವ್ರು ನಡೀತಾ ಇದ್ರು, ನಮ್ಮಲ್ಲಿ ಮೇಲೆ ಒಂದು ಸ್ಪೆಷಲ್ ಇತ್ತು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಅವರ ಚೆನ್ನಾಗಿದೆ ಅಂತ ಯಾರು ಹೇಳಿದ್ರೆ ನಮ್ಮ ಥಿಯೇಟ್ರಲ್ಲಿ ಬಂದು ನೋಡೋರು.
ಹ್ಮ್.
ಶಿವರಾಜ್ ಕುಮಾರ್ ಬಂದಿದ್ದಾರೆ, ದೊರೆ ಭಗವಾನ್ ಬಂದಿದ್ದಾರೆ, ಅವರು ಬೇಕಾದಷ್ಟು ಜನ ನಮ್ಮಲ್ಲಿ ರೀಲ್ಸ್ ಹಾಕ್ಕೋತಾರೆ ಮುಂಚೆ ನೋಡೋಕ್ಕೆ ಹೆಂಗಿದೆ ಅದು. ಸಂದೇಶ್ ನಾಗರಾಜ್ ಅವರು ಅಷ್ಟೇ, ಪಿಕ್ಚರ್ ಶುರು ಆಗೋಕ್ಕಿಂತ ಮುಂಚೆ ಶಾಂತಲಾಲ್ ಒಂದು ಶೋ ಇಟ್ಕೊಳ್ಳೋರು, ಇಟ್ಕೊಂಡು ಆಮೇಲೆ ಜನಗಳು ನಮ್ಮನ್ನೆಲ್ಲ ಕೇಳೋರು ಹೆಂಗಿದೆ ಅಂತ, ಆಮೇಲೆ ರಿಲೀಸ್ ಮಾಡೋರು.
ಹ್ಮ್.
ಸಂದೇಶ್ ನಾಗರಾಜ್ ಫಸ್ಟೇ ಪ್ರೀ ರಿಲೀಸ್ ಇಲ್ಲ ಹಾಕ್ಕೊಂಡಿರೋರು ಶಾಂತಲಾಲ್. ಮತ್ತು ನಾವು ಟೆಕ್ನಾಲಜಿಲಿ we are always ahead. ಏನು ಬಂದ್ರೂ ಫಸ್ಟು ಶಾಂತಲಲ್ಲಿ ನಾವು ಮಾಡೋದು. ಏನೇ ಏನೇ ಬರಲಿ, ಅದು ಹೊಸ ಟೆಕ್ನಾಲಜಿ, ಡಿಜಿಟಲ್ ಟೆಕ್ನಾಲಜಿ ಇರ್ಬೋದು, ಸೌಂಡ್ ಇರ್ಬೋದು, DTS ಇರ್ಬೋದು, ಯಾವ್ದು ಬಂದ್ರೂ ಫಸ್ಟು ಶಾಂತಲ, ಆಮೇಲೆ ಬೇರೆಯವರೆಲ್ಲ ಹಾಕ್ಬೋದು. ಫಸ್ಟ್ ನಾವು ಅಳವಡಿಸ್ಕೊಳ್ಳೋ ಏನು ಬಂದರು. ಹಾಗಾಗಿ ಸೌಂಡು, ಲೈಟು ಅದರಲ್ಲೆಲ್ಲ ಹುಡುಗರುಗಳು ಗಲಾಟೆ ಮಾಡೋರು. ಫಸ್ಟ್ ಒಳ್ಳೆ ಪಿಕ್ಚರ್ ಬಂದರೆ ಶಾಂತಲಲ್ಲಿ ಹಾಕಿ ನೀವು, ಯಾಕೆಂದರೆ ಸೌಂಡು ಲೈಟ್ ಅಂದರೆ because we are upgrading technology all the time. ಹಳೆಯದನ್ನೇ ಇಟ್ಕೊಂಡು ಅದನ್ನೇ ಓಡಿಸೋದೆಲ್ಲ ಮಾಡ್ತಾ ಇರಲಿಲ್ಲ.